Audio Jungle. Audio Jungle.
ಸಂಸಾರವೆನ್ನುವ ಸಾಗರದಲ್ಲಿ ದಂಪತಿಗಳಿಗೆ ಸಹನೆ, ತಾಳ್ಮೆ ಮುಖ್ಯ: ಪ್ರಭು ಸ್ವಾಮಿಗಳು. ಸಂಸಾರ ಎನ್ನುವ ಸಾಗರದಲ್ಲಿ ಸತಿ ಪತಿಯರಲ್ಲಿ ಸಹನೆ, ತಾಳ್ಮೆ, ಸಂಯಮ ಇದ್ದಾಗ ಮಾತ್ರ ಸುಖ ಸಂಸಾರವಾಗಲು ಸಾಧ್ಯವಾಗುತ್ತದೆ ಅಂತ ಕಂಪ್ಲಿಯ ಅಭಿನವ ಪ್ರಭು ಮಹಾಸ್ವಾಮೀಜಿಗಳು ನೂತನ ದಂಪತಿಗಳಿಗೆ ಕಿವಿ ಮಾತನ್ನ ಹೇಳಿದರು. ಕುಕನೂರು ಪಟ್ಟಣದ ಅನ್ನದಾನೀಶ್ವರ ಶಾಖಾ ಮಠದ ಮಹಾಶಿವಯೋಗಿ ಅನ್ನದಾನೀಶ್ವರ ಜಾತ್ರಾ ಮಹೋತ್ಸವದ ಅಂಗವಾಗಿ ಹಮ್ಮಿಕೊಂಡ ಸಾಮೂಹಿಕ ವಿವಾಹ ಕಾರ್ಯಕ್ರಮದ ನೇತೃತ್ವ ವಹಿಸಿ ವಧು ವರರನ್ನ ಉದ್ದೇಶಿಸಿ ಮಾತನಾಡಿದ ಅವರು, ದಂಪತಿಗಳು ಪರಸ್ಪರ ಸಾಮರಸ್ಯದಿಂದ ಜೀವನ ಸಾಗಿಸುವುದರ ಜೊತೆಗೆ ಹಿರಿಯರಲ್ಲಿ ಗೌರವ ಅಭಿಮಾನ ಹೊಂದಿ ನಡೆದುಕೊಂಡು ಮಾದರಿಯ ಜೀವನವನ್ನು ನಡೆಸಬೇಕು ಎಂದರು. ನಂತರದಲ್ಲಿ ಗುಳೇದಗುಡ್ಡದ ವಪತೇಶ್ವರ ಮಹಾಸ್ವಾಮೀಜಿಗಳು ಕೂಡ ಮಾತನಾಡಿದರು. ಇಂದು ನೂತನ ದಾಂಪತ್ಯಕ್ಕೆ ಕಾಲಿಟ್ಟಿರುವ ನಿಮಗೆ ಸುರಗಿಕಾಯಿಯನ್ನ ನಿಮ್ಮ ಕರದಲ್ಲಿ ಇರಿಸಿದ್ದೇವೆ ಅಂದರೆ ನೀವು ನಿಮ್ಮ ಕಾಯವನ್ನ ಅಷ್ಟೇ ಪರಿಶುದ್ಧವಾಗಿ ಕಾಯ್ದುಕೊಂಡು ದುಶ್ಚಟಕ್ಕೆ ಬಲಿ ಆಗದೆ ಕಾಯಿಯಷ್ಟೇ ಪರಿಶುದ್ಧವಾದ ಜೀವನ ನಡೆಸಿ ಸುಂದರ ಬದುಕು ಕಟ್ಟಿಕೊಳ್ಳಿ ಅಂತ ದಂಪತಿಗಳಿಗೆ ಕಿವಿ ಮಾತು ಹೇಳಿದರು. ಮಠ ಮಾನ್ಯಗಳು ಸಮಾಜದಲ್ಲಿ ಧರ್ಮ, ಸಂಸ್ಕಾರ, ಐಕ್ಯತೆ ಸಂದೇಶಗಳನ್ನು ನೀಡುತ್ತಾ ಜನರನ್ನು ಸದಾ ಜಾಗೃತಗೊಳಿಸ್ತಾ ಇವೆ. ಅಂತಹ ಮಠಗಳ ಸಾಲಿನಲ್ಲಿ ಈ ಮಠದ ಮಹಾದೇವ ಸ್ವಾಮೀಜಿಗಳು ಕೂಡ ಸದಾ ಒಂದಿಲ್ಲ ಒಂದು ಧರ್ಮ ಕಾರ್ಯಗಳನ್ನು ಮಾಡುತ್ತಾ ಎಲ್ಲ ಸಮಾಜದ ಒಳಿತಿಗಾಗಿ ಶ್ರಮಿಸಿ ಸಾವಿರಾರು ಭಕ್ತಾದಿಗಳಿಂದ ಈ ಮಠವನ್ನ ಇಂದು ಬೃಹದಾಕಾರದಲ್ಲಿ ನಿರ್ಮಾಣ ಮಾಡಿರುವುದು ತುಂಬಾ ಶ್ಲಾಘನೀಯವಾಗಿದೆ ಅಂತ ಹೇಳಿದರು. ಶಿಕ್ಷಣ ದಾಸೋಹದ ಜೊತೆಗೆ ಧಾರ್ಮಿಕ ಕಾರ್ಯಗಳನ್ನು ಮಾಡುತ್ತಾ ಸದಾ ಕ್ರಿಯಾಶೀಲರಾಗಿರುವ ಇಂತಹ ಸ್ವಾಮೀಜಿಗಳನ್ನು ಪಡೆದ ಈ ಪಟ್ಟಣವೇ ಧನ್ಯ ಅಂತ ಹೇಳಿದರು. ಈ ವೇಳೆ ಸೊರಟೂರು ಶಿವಯೋಗೀಶ್ವರ ಮಹಾಸ್ವಾಮೀಜಿಗಳು ಷಷ್ಠಾಬ್ದಿಯನ್ನ ನೆರವೇರಿಸಲಾಯಿತು. ನಂತರ ಬಣಜಿಗ ಸಮಾಜದ ಮಾಜಿ ರಾಜ್ಯಾಧ್ಯಕ್ಷ ಅಂದಪ್ಪ ಜವಳಿ ಇವರಿಗೆ ನಾಡೋಜ ಅನ್ನದಾನೇಶ್ವರ ಪ್ರಶಸ್ತಿಯನ್ನ ನೀಡಿ ಗೌರವಿಸಲಾಯಿತು. ವಿವಾಹ ಕಾರ್ಯಕ್ರಮದ ಪೌರೋಹಿತ್ಯವನ್ನ ಕುಕ್ನೂರು ಪಟ್ಟಣದ ಹಿರೇಮಠದ ಸಿದ್ಧಲಿಂಗಯ್ಯ ಸ್ವಾಮೀಜಿಗಳು ನಡೆಸಿಕೊಟ್ರು. ನಂತರದಲ್ಲಿ ಕಾರ್ಯಕ್ರಮದಲ್ಲಿ ಉಪಸ್ಥಿತರಿದ್ದರು. ವಿವಿಧ ಮಠಾಧೀಶರ ಸಾನ್ನಿಧ್ಯದಲ್ಲಿ ಹಾಗೂ ನೂತನ ದಂಪತಿಗಳ ಸಮ್ಮುಖದಲ್ಲಿ ನೆರೆದ ಸಾವಿರಾರು ಭಕ್ತಾದಿಗಳ ಸಮ್ಮುಖದಲ್ಲಿ ಜಯಘೋಷದೊಂದಿಗೆ ರಥೋತ್ಸವ ಜರುಗಿತು. ಸಾನ್ನಿಧ್ಯವನ್ನ ಮಂಗಳೂರಿನ ಸಿದ್ಧಲಿಂಗ ಸ್ವಾಮಿಗಳು, ಮಕ್ಕಳಿ ಶಿವಾನಂದ ಸ್ವಾಮೀಜಿಗಳು, ಸೊರಟೂರು ಶಿವಯೋಗಿ ಸ್ವಾಮೀಜಿಗಳು ವಹಿಸಿದ್ರು. ಈ ಸಂದರ್ಭದಲ್ಲಿ ಪ್ರಮುಖರಾದ ಈರಪ್ಪ ಗುತ್ತಿ, ಕೊಟ್ರಪ್ಪ ತೋಟದ, ಶಿವಕುಮಾರ ನಾಗಲಾಪುರ್ಮಠ್, ರಾಮಣ್ಣ ಮುಂದಲಮನಿ, ಯಲ್ಲಪ್ಪ ಕಲ್ಮನಿ, ಗಗನ್ ನೋಟಗಾರ್, ವೀರಯ್ಯ ಉಳ್ಳಾಗಡ್ಡಿ, ವೀರಯ್ಯ ತೋಂಟದಾರ್ಯಮಠ್, ಪ್ರಶಾಂತ ಆರುಬೆರಳಿನ್ ಇನ್ನಿತರರು ಸಂದರ್ಭದಲ್ಲಿ ವೇದಿಕೆಯಲ್ಲಿದ್ದರು. ವರದಿ ಪಂಚಯ್ಯ ಹಿರೇಮಠ್, Rashtra Kranti News, ಕೊಪ್ಪಳ.
ಪ್ರವಚನ.
ಎಲ್ಲರೂ ತಾಳಿ ಕೊಟ್ಟ, ಎಲ್ಲರ ಕೈಯಾಗ ತಾಳಿ ಕೊಟ್ಟಿನ. ಇನ್ನು ನಾವ್ ಹೇಳ್ದಂಗೆ ಹೇಳ್ಬೇಕು. ಎಲ್ಲರ ಕೈಯಾಗ ತಾಳಿ ಕೊಟ್ಟು ಹಿಂದಕ್ಕೆ ತರ್ರಿ, ತಾಳಿ ಕೊಟ್ಟು ಹಿಂದಕ್ಕೆ ತರ್ರಿ,
ಏ ಅಲ್ಲಿ ಫೋಟೋ ತೆಗಿಯ ಹುಡುಗ, ಆಮೇಲೆ ತೆಗಿತೀರಿ ಬರೀ.
ತಾಳಿ ಕೊಟ್ಟು ಹಿಂದಕ್ಕೆ ತರ್ರಿ. ಹೇತುನ ಕಂಠೆ ಬಧ್ನಾಮಿ ಸುಭಗೆ ತ್ವಂ ಜೀವಂ ಶರದಾಂ ಶತಂ. ಹಾ, ಈಗ ಎಲ್ಲರೂ ತಾಳಿ ಕಟ್ಟಿ ಈ ಕಡೆ ಈ ಕಡೆ. ಮಾಂಗಲ್ಯ ತಂತುನಾನೇನ ಮಮ ಜೀವನಾಹೇತುನಾ ಕಂಠೆ ಬಧ್ನಾಮಿ ಸುಭಗೆ ತ್ವಂ ಜೀವ ಶರದಾಂ ಶತಂ. ಓಂ ತದೇವ ಲಗ್ನಂ ಸುದಿನಂ ತದೇವ ತಾರಾಬಲಂ ಚಂದ್ರಬಲಂ ತದೇವ ವಿದ್ಯಾಬಲಂ ದೈವಬಲಂ ತದೇವ ಗೌರೀಪದೇ ತೇಂಗ್ರಿಕಂ ಸ್ಮರಾಮಿ. ಸುಮುಹೂರ್ತ ಸಾವಧಾನ, ಸುಲಗ್ನ ಸಾವಧಾನ, ಪಾರ್ವತಿ ಪರಮೇಶ್ವರ ಸಾವಧಾನ. ಜಯ ಮಂಗಲಂ ಜಯ ನಮಃ ಪಾರ್ವತಿ ಪತಿ ಹರ ಮಹಾದೇವ. ಶ್ರೀ ಮಹಾರಾಜ್ ಕಿ, ಶ್ರೀ ಸದಾಶಿವ ಮಹಾರಾಜ್ ಕಿ ಜಯ. ಮಂಗಲಂ ಜಯ ನಮಃ ಪಾರ್ವತಿ ಪತಿ ಹರ ಹರ ಮಹಾದೇವ. ಆ ಎಡೆ ಕುಂದಿರ್ತ್ರಿ ಕನ್ಯಾನ, ಕನ್ಯಾನ ಎಡೆ ಕುಂದಿರ್ತ್ರಿ,
ಎಲ್ಲಿ ಬಂದಿದ್ರಿ ಜಲ್ದಿ
ಕನ್ಯಾನ ಎಡೆ ಕುಂದಿರ್ತ್ರಿ.
ತೀರ್ಥ ಮುಂಭಾಗದಲ್ಲಿ ಬರ್ಬೇಕಂತ
ಮುದ್ರಾಂ ರಮಣಪ್ರಿಯಂ ತದಂಗಂ ಕುರ್ಯಾತ್ ಸದಾ.
ಅವ್ರು ಇದನ್ನೆಲ್ಲ ನೋಡ್ತಾರ ಸೂಕ್ಷ್ಮ ಶರೀರವಾಗಿ. ಹೇಳಿದ್ರೆ ನಮ್ಮ ಮನೆಯವ್ರು ಹೇಳಿದ್ರು ಮಹಾದೇವ ಸ್ವಾಮಿಗಳು, ಈ ಊರಾಗ ಭಕ್ತರು ಕೆಲವು ಜನರು.
ಪೂಜ್ಯರು ಸರ್ವ ಪೂಜ್ಯರಲ್ಲಿ ಒಂದೇ ಕಾಣಿಸಿತು. ಆ ವೇದಿಕೆ ಮೇಲೆ ಉಪಸ್ಥಿತರ್ತಕ್ಕಂಥ ಎಲ್ಲ ಗಣ್ಯಮಾನ್ಯರೇ, ಸನ್ಮಾನಿತರೇ ಹಾಗೂ ಕಾಲಲ್ಲಿ ಕಟ್ಟಿದ ಗುಂಡು, ಕೊರಳಲ್ಲಿ ಕಟ್ಟಿದ ಬೆಂಡು, ತೇಲಲ್ಲಿ ಇದು ಗುಂಡು, ಮುಳುಗಲಿ ಇದು ಬೆಂಡು, ಇಂತಪ್ಪ ಸಂಸಾರ ಶರದಿ ದಾಟಿಸು ಕೂಡಲ ಸಂಗ ಕೂಡಲ ಸಂಗ ಇಂಗಣಿಯ. ಯಾಕೆ ಈ ಮಾತು ಹೇಳ್ಬೇಕಾಯ್ತು ಅಂತಂದ್ರೆ, ಸಂಸಾರ ಅನ್ನತಕ್ಕಂಥ ದೊಡ್ಡ ಶರದಿ, ಶರದಿ ಅಂತಂದ್ರೆ ಸಮುದ್ರ. ಸಮುದ್ರವನ್ನು ನಾವು ದಾಟ್ಬೇಕಾಯ್ತು ಅಂತಂದ್ರೆ, ಒಂದು ಹಳ್ಳ ದಾಟ್ಬೇಕಾದ್ರೆ, ಹೊಳೆ ದಾಟ್ಬೇಕಾಯ್ತಂದ್ರೆ ಏನ್ ಬೇಕು ನಮ್ಗ ಅಂತಂದ್ರೆ, ಬುಟ್ಟಿ ಸಹಾಯದಿಂದ ನಾವು ಆ ಕಡೆ ದಾಟಕ್ ಸಾಧ್ಯ ಐತಿ. ಬುಟ್ಟಿ ಇಲ್ಲ ಅಂದ್ರೆ ದಾಟಕ್ ಸಾಧ್ಯ ಇಲ್ಲ. ಹಂಗ ಸಂಸಾರ ಅಂತಕ್ಕಂಥ ಶರದಿಯನ್ನು ದಾಟ್ಬೇಕಾದ್ರೆ ನಿಮಗೆ ಏನ್ ಬೇಕು ಅಂತಂದ್ರೆ ಧರ್ಮ ಅನ್ನತಕ್ಕಂಥ ಒಂದು ಬುಟ್ಟಿ ಬೇಕು. ಧರ್ಮ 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 ಅನ್ನತಕ್ಕಂಥ ಬುಟ್ಟಿಯನ್ನು ಇಟ್ಕೊಂಡು ಅದರಲ್ಲಿ ನ್ಯಾಯ, ನೀತಿ, ಧರ್ಮವನ್ನು ಹೊತ್ತುಕೊಂಡು ನೀವು ಸಂಸಾರ ಸಾಗಿದ್ದಾರೆ. ಈಗಾಗಲೇ ನಮ್ಮ ಭಾರತ ದೇಶದೊಳಗ ಒಂದ್ ನೂರ ನಲವತ್ತೆಂಟು ಐವತ್ತಾರು ಕೋಟಿ ಸಂಖ್ಯೆ ನಾವು ಅದೀವಿ. ಅದನ್ನ ಗಮನದಲ್ಲಿ ಇಟ್ಟುಕೊಂಡು ಈಗ ತಾನೇ ಒಬ್ರು ಹೇಳಿದ್ರು ನೋಡ್ರಿ, ಮೂರು ನಾಲ್ಕು ಏನ್ ಬೇಡ, ಎರಡ ಸಾಕು. ಸಮಾಜಕ್ಕೆ ಅಂತಂದ್ರೆ ಸಮಾಜಕ್ಕಾಗ್ಲಿ ಮನೆತನಕ್ಕಾಗ್ಲಿ ಹೊರೆ ಆಗೋದು ಬೇಡ. ಆರ್ತಿ ಒಂದ್ ಮಗಳು, ಕೀರ್ತಿ ಒಬ್ಬ ಮಗ ಇರ್ಲಿ ಅನ್ನುವಂತ ಒಂದು ಸಂದೇಶವನ್ನು ಹೇಳುತ್ತಾ, ಇನ್ನೊಂದು ಮಾತು ಕಿವಿ ಮಾತು ಹೇಳೋದಾದ್ರೆ, ನೀವೆಲ್ಲ ನಿಮ್ಮ ತಾಯಿ ತಂದೆಯನ್ನು ಬಿಟ್ಟು ನೀವು ಮನೆಗೆ ಬಂದಿರಿ. ಗಂಡನ ಮನೆಗೆ ಗಂಡನ ಮನೆ ಬಂದಿರತಕ್ಕಂತ ಅತ್ತಿ ಮಾವನೇನಪ್ಪ ಅಂದ್ರೆ ಚಂದ ಪ್ರೀತಿಯಿಂದ ನೀವು ಕಾಣ್ರಿ, ಅವ್ರ ಸೇವೆ ಮಾಡ್ರಿ, ಅವ್ರಿಗೇನಪ್ಪ ಅಂದ್ರೆ ಗೌರವಿಸ್ರಿ, ಒಂದು ತನ್ನ ನೀಡ್ರಿ, ಅವ್ರ ಸೇವೆ ಮಾಡ್ರಿ. ಮುಂದೆ ನಿಮ್ಮ ಹೊಟ್ಟೆ ಒಳಗೆ ಹುಟ್ಟಿರ್ತಕ್ಕಂಥ ಮಕ್ಕಳು ನಿಮ್ಮನ್ನೇನಪ್ಪ ಅಂತಂದ್ರ ಅತ್ಯಂತ ಗೌರವಾನ್ವಿತವಾಗಿ ನಿಮಗೆ ಚಲೋ ನೋಡ್ಕೊಂತಾರ ಅನ್ನುವಂಥ ಸಂದೇಶವನ್ನು ಹೇಳುತ್ತಾ ಈ ಕಾರ್ಯಕ್ರಮದಲ್ಲಿ ನನ್ನನ್ನು ಕರೆಸಿ.
ಕೇಳಿದ್ರು, ನೀವು ಪುರಾಣ ಹೇಳಕ್ಕೆ ಎಷ್ಟು ವರ್ಷ ಹತ್ತು ಪುರಾಣ ಹೇಳಕತ್ತಿ ಎಷ್ಟು ವರ್ಷ ಆತು ಅಂತಂದ್ರೆ ಹತ್ತೊಂಬತ್ತು ನೂರ ಎಂಬತ್ತ ನಾಲ್ಕರಿಂದ ಪುರಾಣ ಹೇಳಕತ್ತೀನಿ ಅಂತಂದ್ರು. ಅಂದ್ಕೊಳ್ಳಿ ಅವರು ನಿಮ್ಮ ವಯಸ್ಸು ಎಷ್ಟು ಅಂತ ಕೇಳಿದ್ರು. ಈಗ ಅರವತ್ತು ನಡ್ದೈತಿ ಅಂತ ಇಷ್ಟ ಹೇಳಿದ್ರು. ಸರಳವಾಗಿ ಒಟ್ಟು ಪ್ರಸಾರ ಮಾಡೋಕೆ ಇಟ್ಟು ಹೇಳಿದ್ರು ಅಷ್ಟೇ. ಅಂತ ಭಕ್ತರನ್ನ ಅವ್ರು ಗಳಿಸ್ಕೊಂಡಾರ. ಇನ್ನೂ ಹತ್ರ ಹತ್ರ ಎಲ್ಲ ಕಾರ್ಯ ಅಂತ ಹಾರೈಸಿ ಎಲ್ಲ ಶುಭ.
ಗರಿಯಿಲ್ಲದ ಹಕ್ಕಿಯಂತೆ, ಪ್ರೀತಿ ಇಲ್ಲದ ಜೀವನ ನಾತವಿಲ್ಲದ ಹೂವಿನಂತೆ, ವಿನೋದವಿಲ್ಲದ ಜೀವನ ಸುನಾದವಿಲ್ಲದ ಸನಾದಿಯಂತೆ, ಕ್ರೀಡೆ ಇಲ್ಲದ ಜೀವನ ಕೀಡೆ ತಿಂದ ಹಣ್ಣಿನಂತೆ, ಶೀಲವಿಲ್ಲದ ಜೀವನ ಶೀರಿನ ಮೂಲ ದರದಂತೆ, ಸ್ವತಂತ್ರ ವೀರ ಸಿದ್ದೇಶ್ವರ ನೀನಿಲ್ಲದ ಜೀವನ ಬತ್ತಿದ ಸರವರದಂತೆ. ಪ್ರಾತಸ್ಮರಣೀಯರಾಗಿರ್ತಕ್ಕಂಥ ವಿಶ್ವದ ಎಲ್ಲ ದರ್ಶನಂತೆ ಸೇವೆ ಮಾಡಿರ್ತಾನಂದ್ರೆ ಅವ್ರ ವೇದಿಕೆ ಒಳಗೆ ಕರೆಸಿ ಸನ್ಮಾನ ಮಾಡಿದ್ರ ಉದ್ದೇಶ ಏನಂದ್ರೆ ನಾವು ಕೂಡ ಸೇವೆ ಮಾಡ್ಬೇಕಂತ ಕಲ್ಪನೆ ಕೊಟ್ಟವರು ಡಾಕ್ಟರ್ ಮಹಾದೇವ ಮಹಾಸ್ವಾಮಿಗಳವರು. ನಾವೆಲ್ಲ ಇವತ್ತು ಬಹಳ ಅದ್ದೂರಿಯಾಗಿ ಶ್ರೀಕೃಷ್ಣ ಪರಮಾತ್ಮನ ಕೃಷ್ಣಾಷ್ಟಮಿ ಅಂತ ಮಾಡ್ತಾ ಇದ್ವಿ ನಾವ್ ಇವತ್ತೆಲ್ಲ. ಸಣ್ಣ ಸಣ್ಣ ಹುಡುಗರು ಹಾದಿ ಒಳಗ ಆ ತಲೆ ಮೇಲೆ ಕಿರೀಟ ಇಟ್ಕೊಂಡು ಸೀರೆ ಉಟ್ಕೊಂಡು ಹೋಗುವ ದೃಶ್ಯವನ್ನ ಬೈಕಿನ ಮೇಲೆ ಕಾರ್ನ ನೋಡ್ತಾ ಇದ್ವಿ ನಾವು. ಬಹಳ ಗಮನಿಸ್ಬೇಕು ನಾವೆಲ್ಲ. ಶ್ರೀಕೃಷ್ಣ ಪರಮಾತ್ಮ ದೊಡ್ಡ ಆಗರ್ಭ ಶ್ರೀಮಂತ, ಸುಧಾಮ ಅತ್ಯಂತ ಬಡವ. ಆ ಶ್ರೀಕೃಷ್ಣ ಪರಮಾತ್ಮ ಸುಧಾಮನನ್ನ ಪ್ರೀತಿಯಿಂದ ತನ್ನ ಜೊತೆ ಕುಂದರಿಸಿಕೊಂಡು ತನ್ನ ಜೊತೆಗೆ ಅಡ್ಡಪಲ್ಲಕ್ಕಿಯನ್ನ ಮಾಡಿಸಿಕೊಂಡು ಸುಮಾರು ಇಪ್ಪತ್ತೇಳು ಮಕ್ಕಳಂತ ಅವನಿಗೆ ಸುಧಾಮಗ. ಇಲ್ಲಿಂದ ಹೊಳ್ಳಿ ಕೃಷ್ಣನ ಭೇಟಿಯಾಗಿ ತನ್ನ ಊರಿಗೆ ಹೋಗೋದ್ರೊಳಗಾಗಿ ತನ್ನ ಗುಡಿಸಲ ಏನಿತ್ತಲ್ಲ ಸುಧಾಮನ ಗುಡಿಸಲ ಬಂಗಾರದ ಗುಡಿಸಲಾಗತ್ತಂತೆ. ಇದನ್ನ ಯಾಕೆ ನೀವು ಹೇಳಿದ್ರಿ ಸ್ವಾಮಿಗಳಂದ್ರೆ, ಯಾರ ಬಡವನೇ ಇರ್ಲಿ ಯಾರ ಶ್ರೀಮಂತರೇ ಇರ್ಲಿ, ಆ ಕೃಷ್ಣನ ಉಪಾಧಿಯೊಳಗೆ ಕಾಣುವಂತ ಸ್ವಾಮಿಗಳು ಯಾರಾದ್ರೂ ಅಂದ್ರೆ ಡಾಕ್ಟರ್ ಮಹಾದೇವ ಮಹಾಸ್ವಾಮಿಗಳನ್ನ ಮಾತನ್ನು ಹೇಳಿ ಇಲ್ಲಿ ನಮ್ಗೆ ಸನ್ಮಾನ ಮಾಡಿದ್ರು ಸ್ವಾಮಿಗಳಿಗೆ. ಪರಮಾತ್ಮ ಅಕ್ಷಿ ಅಂದ್ರೆ ಕಣ್ಣು, ಅದರೊಳಗೂ ಕೂಡ ಮೂರು ಕಣ್ಣು ಇರ್ತವೆ, ನಾಲ್ಕನೇ ಕಣ್ಣನ್ನು ಕೂಡ ರುದ್ರಾಕ್ಷಿ ಕೂಡ ಇಟ್ಟಿದ್ದಾರೆ. ಆ ಕಾಯಿಯನ್ನ ಯಾಕೆ ಕೊಡ್ತಾರ ಅಂತಂದ್ರೆ ಶರೀರನಂತ ಕಾಯಿನ ಕೂಡ ಚಲೋ ಇಟ್ಕೋಬೇಕು ನೀನು. ನಮ್ಮ ಮದುಮಕ್ಕಳ ಕೈ ಸುರುಗಿಕಾಯಿ ಕೊಟ್ರಲ್ಲ, ಸುರುಗಿಕಾಯಿ ಮದುಮಕ್ಕಳ ಕೈ ಯಾಕೆ ಕೊಟ್ಟಾರ ಅಂತಂದ್ರೆ ಅಂಗಡಿ ಒಳಗ್ ಹೋಗಿ ಅದನ್ನ ಬಾರಿಸ್ತಿರ್ತಾರ ಕಾಯಿ ಚಣ್ಣ ಚಣ್ಣ ಇತ್ತ ಚಲೋ ತರ್ತಾರ ಅದನ್ನ.
ಟೊಕ್ ಟೊಕ್ ಎತ್ತಂದು ಒಗದು ಬರ್ತಾರೆ. ನಿನ್ನ ಕೈಯಾಗ ಸುರಗಿಕಾಯಿ ಯಾಕೆ ಕೊಡ್ತಾರಂದ್ರೆ, ನಿನ್ನ ಶರೀರನಂತ ಕಾಯಿನ ಕೂಡ ಚಲೋ ಇಟ್ಕೋ, ಮಾಣಿಕ್ಯಂದ ಗುಟ್ಕ ಪಾನ್ ಪರಾಗ್ ಹಾಕೊಂಡು ಅಮೂಲ್ಯವಾಗಿರ್ತಕ್ಕಂಥ ಶರೀರನ ಹಾಳು ಮಾಡ್ಕೋಬೇಡ ಅಂತ ಕೈಯಾಗಿ ಸುರಗಿಕಾಯಿ ಕೊಡೋದು ಪದ್ಧತಿ ಮೊದಲಿಂದ ಕೂಡ ಇದೆ. ನವಲಗುಂದ ನಾಗಲಿಂಗಪ್ಪ ಶರೀಫ ಸಿದ್ಧಾರೂಢ ಹತ್ರ ಹೋದ್ರಂತ. ಸಿದ್ಧಾರೂಢರ ಹತ್ರ ಆ ಸಿದ್ಧಾರೂಢ ಎಲ್ಲರಿಗೆ ಕಾಯಿ ಮೇಲೆ ಆಶೀರ್ವಾದ ಮಾಡ್ತಿರ್ತಾನ. ಶರೀಫ್ ಅಂದಂತ ಏನ ಕೊಡಕತ್ತಾರಲ್ಲಿ ನಾಗಲಿಂಗ ಅನ್ನಂತವ. ಏ ಕಾಯಿ ಮೇಲೆ ಕೈ ಇಡ್ತಾನೋ ಅವ ಯಾರು ಸಿದ್ಧಾರೂಢ. ನಾವಿಬ್ಬರು ಬರೇ ಕಾಯಲ್ಲಿ ಹೊಂಟಿವಲ್ಲ ಅಂತೇಳಿ ಅಂಗಡಿನ ಎರಡು ಕಾಯಿ ತಂದ್ರಂತ. ಎಲ್ಲರ ಆಶೀರ್ವಾದ ಮಾಡ್ಕೊಂಡು ಇವು ಎರಡು ಕಾಯಿ ತಂದು ಸಿದ್ಧಾರೂಢ ಮುಂದ ನಾಗಲಿಂಗಪ್ಪ ಶರೀಫ್ ನಿಂತಾಗ, ಏಯ್ ಸಿದ್ಧಾರೂಢ, ಆ ಕಾಯಿ ಮೇಲೆ ಕೈ ಹಿಡಿತಾರೆ ಯಾಕೆ ಹಿಡಿತಿ ಅಂತ ಕೇಳಿ ನನ್ ಶರೀಫ್. ಇಲ್ಲಪ್ಪ, ಆ ಕಾಯಿ ಮುಖಾಂತರ ನನಗೆ ಮನಿಗೆ ಒಳ್ಳೇದಾಗ್ಲಿ, ಚಲೋ ಆಗ್ಲಿ. ಹಂಗಾರ ನಾ ಎರಡು ಕಾಯಿ ತಂದಿನಲ್ಲ, ಈ ಕಾಯ ಏನೈತಿ ಹೇಳ್ಬೇಕಂತ ನಾವು ಶರೀಫ್. ನಾ ಎರಡು ಕಾಯಿ ತಂದಿನ ಇದ್ರೊಳಗೆ ಏನೈತಿ ಹೇಳ್ಬೇಕಂದಾಗ ಅವಾಗ ಶರೀಫ್ ಸಿದ್ಧಾರೂಢರು ಹೇಳಿದ್ರು, ಒಂದು ಕಾಯಿ ಒಳಗ ಕೊಬ್ಬರಿ ಇಲ್ಲ, ಒಂದು ಕಾಯಿ ಒಳಗ ಕೊಬ್ಬರಿ ಇಲ್ಲ, ಇನ್ನೊಂದು ಕಾಯಿ ಒಳಗ ಕೊಬ್ಬರಿ ಐತಿ. ಹಂಗಾದ್ರೆ ಪರೀಕ್ಷೆ ಮಾಡೋಣ ಅಂತ ಹೇಳಿ ಒಂದನೇ ಕಾಯಿಗ ಕೊಬ್ಬರಿ ಇಲ್ಲ ಅಂತ ಅಂದಿದ್ದ ಅವನ ಎದುರಿಗೆ ಕಾಯಿ ಹೊಡಿತಾನೆ ಶರೀಫ, ಅದ್ರೊಳಗನು ಕೂಡ ಕೊಬ್ಬರಿ ಇದ್ದಿದ್ದಿಲ್ಲ. ಇನ್ನೊಂದು ಕಾಯಿ ಒಡನಲ್ಲ, ಅದ್ರೊಳಗ ಕೊಬ್ಬರಿ ಇತ್ತು. ಕೊಬ್ಬರಿ ಯಾಕಿತ್ತಂದ್ರೆ ದೇವಸ್ಥಾನಕ್ಕೆ ಹೋಗಿ ನಾವು ಕಾಯಿ ಹೊಡಿತೀವಲ್ಲ, ಅದ್ರೊಳಗ ಕೊಬ್ಬರಿ ಇದ್ರೆ ಹೆಂಗ.